ಭ್ರಷ್ಟಾಚಾರ ಮಾಡ್ತಿರೋದು ಗಂಭೀರ ಆರೋಪನ ಮಾಡ್ತಿದ್ದಾರೆ ದರ್ಶನ್ ಅವರೇ.
ಅವ್ರ ಮನೆಯವರು ಫ್ರೀಯಾಗಿ ಅವ್ರ ಮನೆಯವರು ಫ್ರೀಯಾಗಿ ಬಸ್ಸಲ್ಲಿ ಹೋಗ್ತಿದ್ದಾರೆ. ಎದೆ ಮೇಲೆ ಕೈ ಇಟ್ಟು ಹೇಳಿ ಇಲ್ಲ ಅಂತ. ಅವ್ರ ಮನೆಗೆ ಅಕ್ಕಿ ಹೋಗ್ತಾ ಇದೆ, ಅವ್ರ ಮನೆಗೆ ಎರಡ್ ಸಾವಿರ ರೂಪಾಯಿ ದುಡ್ಡು ಹೋಗ್ತಾ ಇದೆ. ಗ್ಯಾರಂಟಿ ಜನರ ಬದುಕನ್ನ ಕಟ್ಕೊಡೋದು, ಯುವಕರ ಒಂದು ಭವಿಷ್ಯವನ್ನ ಕಟ್ಕೊಡುವಂಥದ್ದು, ಹೆಣ್ಣು ಮಕ್ಕಳ ಒಂದು ಬದುಕನ್ನ ಕಟ್ಕೊಡುವಂಥದ್ದು. ಬಿಜೆಪಿನವ್ರು ಸಾವಿರ ಮಾತಾಡ್ತಾ ಇದ್ದಾರೆ. ನನ್ ಸಿಂಪಲ್ ಕ್ವಶನ್ ಸರ್, ಸ್ವಚ್ಛ ಭಾರತ್ ಮಾಡ್ತೀವಿ ಅಂತಂದ್ರು, ಆಯ್ತಾ? ನೂರ್ ಸ್ಮಾರ್ಟ್ ಸಿಟಿ ಮಾಡ್ತೀವಿ ಅಂದ್ರು, ಆಯ್ತಾ? ಗಂಗೆ ನಮಾಮಿ ಮಾಡ್ತೀವಿ ಅಂದ್ರು, ಆಯ್ತಾ? ಕಾಲಲ್ಲಿ ಲೇಕೆ ಅವಂಗ ಅಂದ್ರು, ಆಯ್ತಾ? ಏಕ್ ಸಿರ್ಕೋ ದಸ್ ಸಿರ್ ಲೇಕೆ ಅವಂಗ ಅಂತಂದ್ರು, ಆಯ್ತಾ? ದಾವೂದ್ ಇಬ್ರಾಹಿಂ ಹಿಡ್ಕೊಂಬರ್ತೀನಿ ಅಂದ್ರು, ಆಯ್ತಾ? ಹದಿನೈದು ಲಕ್ಷ ಕೊಡ್ತೀನಿ ಅಂದ್ರು, ಕೊಟ್ರ? ಸೊ ಹಂಗೇನೆ ತುಮಕೂರ್ಲಿ ಹೆಲಿಕಾಪ್ಟರ್ ಇದು ಫ್ಯಾಕ್ಟ್ರಿ ಮಾಡಿ ಎರಡ್ ಸಾವಿರದ ಹದಿನೆಂಟಕ್ಕೆ ಹಾರಿಸ್ತೀವಿ ಅಂದ್ರು, ಹಾರ್ತಾ. ಮಂಗಳೂರ್ನ ಮೆಲ್ಬೋರ್ ಮಾಡ್ತೀವಿ ಅಂದ್ರು, ಆಯ್ತಾ? ಮೈಸೂರ್ನ ಪ್ಯಾರಿಸ್ ಮಾಡ್ತೀವಿ ಅಂತಂದ್ರು, ಆಯ್ತಾ? ಹಾ, ಯಾವ್ದಾಯ್ತು? ಈ ದೇಶದಲ್ಲಿ ಈ ದೇಶದಲ್ಲಿ ದೇಶ ಕಟ್ಟೋ ಕೆಲಸ, ಜನರ ಬದುಕು ಕಟ್ಟೋ ಕೆಲಸ, ರೈತರ ಬದುಕು ಕಟ್ಟೋ ಕೆಲಸ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್. ಮತ್ತೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರಲ್ಲ ಸ್ವಾಮಿ, ರಫೇಲ್ ಡೀಲ್ ಐದ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಇದ್ದಿದ್ದನ್ನ ಸಾವಿರದ ಇನ್ನೂರು ಕೋಟಿಗೆ ಏರಿಸಿ ಒಂದು ರಫೇಲ್ ಅಲ್ಲಿ ಮಿನಿಮಮ್ ಅಂದ್ರೆ ಏಳ್ನೂರು ಕೋಟಿ ಲೂಟಿ ಹೊಡೆದ್ರು. ಹಾಗೇನೆ ಎಲೆಕ್ಟ್ರಾಲ್ ಬಾಂಡ್ ಪಾಕಿಸ್ತಾನದ ಹಬ್ ಅನ್ನೋ ಕಂಪ್ನಿಯಿಂದ ಬಿಜೆಪಿ ದೇಣಿಗೆ ಪಡ್ಕೊಂಡಿದ್ದಾರೆ.
ಹೌದಾ?